ಮೆನನ್ ಸೇಠ್ ಅವರಿಗೆ ಈಗ ಬೋರ್ಡಿಂಗ್ ಪಾಸ್ ಅನ್ನು ವಿತರಿಸಲಿದ್ದಾರೆ. ಅವರೆಲ್ಲರೂ ವೇದಿಕೆಯ ಬಳಿ ಬರಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇನೆ. ನಾಳೆ ಅವರು ಪ್ರಯಾಣ ಬೆಳೆಸಲಿದ್ದು, ಬೋರ್ಡಿಂಗ್ ಪಾಸ್ ಅನ್ನು ಸ್ವೀಕರಿಸ್ತಾ ಇದ್ದಾರೆ. ಇದರೊಂದಿಗೆ ವಿದ್ಯುಕ್ತವಾಗಿ ವಿಮಾನಯಾನ ಸೇವೆಗೆ ಮಾನ್ಯ ಮುಖ್ಯಮಂತ್ರಿಯವರು ಚಾಲನೆಯನ್ನು ಕೊಟ್ಟಿದ್ದಾರೆ. ಕರತಾಡನದ ಮೂಲಕ ನಾವು ಇದನ್ನು ಸ್ವಾಗತಿಸೋಣ. ಶ್ರೀ ಎಂ ಶರತಿ ಕುಮಾರ್ ಅವರು ಬಂದು
ಈಗ ಕಾಣುತ್ತೆ ಸರ್.
ಶ್ರೀಮತಿ ನೇತ್ರಾವತಿ ಅವರು ಬಂದು ತಮ್ಮ ಬೋರ್ಡಿಂಗ್ ಪಾಸ್ ಅನ್ನು, ಅಬ್ದುಲ್ ಮನನ್ ಸೇಠ್ ಅವರು ಬೋರ್ಡಿಂಗ್ ಪಾಸ್ ಅನ್ನ ಸ್ವೀಕರಿಸ್ತಾ ಇದ್ದಾರೆ. ಇದರೊಂದಿಗೆ ಬೀದರ್ ಮತ್ತು ಬೆಂಗಳೂರು ನಡುವಿನ ವಿಮಾನಯಾನ ಸೇವೆ ವಿದ್ಯುಕ್ತವಾಗಿ ಆರಂಭಗೊಂಡಿದೆ. ಈಗ ವಿಮಾನಯಾನ ಸೇವೆಗೆ, ನಾಗರಿಕ ವಿಮಾನಯಾನ ಸೇವೆಯ ಪುನರಾರಂಭಕ್ಕೆ ಕಾರಣ ಆಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಯವರು ಹಾಗೂ ಇವತ್ತು.